ಪದೇ ಪದೇ ಕಾಡುತ್ತಿರುವ ಬೆನ್ನು ನೋವಿನ ಬಗ್ಗೆ ಯೋಗ ಚಿಕಿತ್ಸೆಯಲ್ಲಿ ಏನೆಲ್ಲ ಚಿಕಿತ್ಸೆಯನ್ನು ಕೊಡ್ತೇವೆ, ಯಾವ ಯಾವ ಅಭ್ಯಾಸವನ್ನು ಮಾಡಿದರೆ ಬೆನ್ನು ನೋವು ನಿವಾರಣೆ ಆಗುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಸಾಮಾನ್ಯವಾಗಿ ನಾವು ಒಂದು ಬಕೆಟ್ ಎತ್ಕೊಳ್ಬೇಕು ಅಥವಾ ಏನಾದರೂ ವಸ್ತು ಎತ್ಕೋಬೇಕು, ನೀರಿನ ಬಕೆಟ್ ನೀರು ತುಂಬಿರುತ್ತೆ, ಅದನ್ನು ತಗೋಬೇಕು ನಾವು. ಅವಾಗ ಹೆಂಗೆ ತಗೊಳ್ತೇವೆ ಸಾಮಾನ್ಯವಾಗಿ? ನೋಡಿ, ಈಗ ಕಾಲೆಲ್ಲೋ ಇಟ್ಟಿರ್ತೀವಿ, ಕೈಯೆಲ್ಲೋ ಇಟ್ಟಿರ್ತೀವಿ, ಬಕೆಟ್ ಎಲ್ಲೋ ಇರುತ್ತೆ. ಸುಮ್ಮನೆ ಹಿಂಗೆ ಲಿಫ್ಟ್ ಮಾಡ್ಬಿಡ್ತೀವಿ ಒಂದು ಕೈಯಿಂದ. ಅವಾಗ ಏನಾಗುತ್ತೆ? ಬೆನ್ನಿನ ಹಿಂದಕ್ಕೆ ತಿರುಗಿ, ಎಸ್, ಈಗ ನೋಡಿ ಈ ಪೋಸ್ಚರ್ ಹೇಗಿದೆ, ಒಂದೇ ಇಲ್ಲಿ ಒತ್ತಡ ಜಾಸ್ತಿ ಆಗ್ತಾ ಇದೆ. ಅದನ್ನು ಹೇಗೆ ಸರಿ ಮಾಡ್ಕೊಳ್ಬೇಕು ನೋಡಿ, ಮತ್ತೆ ಹಿಂದಕ್ಕೆ ಮುಂದಕ್ಕೆ ಬನ್ನಿ. ಈಗ ಯಾವ ವಸ್ತು ಇದೆಯೋ ಆ ಯಾವ ವಸ್ತುವನ್ನು ನಾವು ಮೇಲಕ್ಕೆ ಲಿಫ್ಟ್ ಮಾಡಬೇಕೋ ಆ ವಸ್ತುವಿನ ನೇರವಾಗಿ ಹೋಗಿ ನಾವು ನಿಂತ್ಕೊಳ್ಬೇಕು. ಮತ್ತೆ ಸ್ವಲ್ಪ ಕಾಲನ್ನು ದೂರ ಇಟ್ಕೊಂಡು ಆರಾಮದಲ್ಲಿ ಅಂಬೆಗಾಲಲ್ಲಿ ನಿಂತ್ಕೊಂಡು ಕುತ್ತಿಗೆಯನ್ನು ಮೇಲಕ್ಕೆತ್ತಿ ಉಸಿರು ಬಿಡ್ತಾ ಮುಂದಕ್ಕೆ ಬರೋದು. ಹಾಗೆ ಆ ವಸ್ತುವನ್ನು ಎರಡೂ ಕೈಯಲ್ಲಿ ಎತ್ಕೋಬೇಕು. ಒಂದೇ ಕೈಯಲ್ಲಿ ಆವಾಗ ಎತ್ತಿದಾಗ ಎಷ್ಟು ಪರಿಣಾಮ ಶರೀರಕ್ಕೆ ಒತ್ತಡ ಇತ್ತು. ಈಗ ನೋಡಿ, ಎರಡೂ ಕೈಯಿಂದ ವಸ್ತುವನ್ನು ಹಿಡಿದು ಉಸಿರು ತಗೊಳ್ತಾ ಮೇಲಕ್ಕೆ ಲಿಫ್ಟ್ ಮಾಡಿದಾಗ ನಮಗೆ ಯಾವುದೇ ಒತ್ತಡ ಇಲ್ಲ, ಆರಾಮಾಗಿ ಎತ್ತುತ್ತಾ ಇದ್ದೀವಿ. ಎಷ್ಟೇ ವೆಯ್ಟ್ ಇರಲಿ, ಅದು 100 kg ಇರಲಿ, 50 kg ಇರಲಿ, 20 kg ಇರಲಿ, 10 kg ಇರಲಿ, ಸಮಮಿತಿಯಲ್ಲಿ ನಾವು ನಿಂತು ಅದನ್ನು ಸಮ ಪ್ರಮಾಣದಲ್ಲಿ ಎರಡೂ ಕೈಯಿಂದ ನಾವು ಅದನ್ನು ಲಿಫ್ಟ್ ಮಾಡುವಾಗ ಅದಕ್ಕೆ ಯಾವುದೇ ಒತ್ತಡ ಸಿಗುವುದಿಲ್ಲ. ನಾವು ಮಾರ್ಕೆಟಿಗೆ ಹೋಗ್ತೀವಿ, ಒಂದೇ ಕೈಯಲ್ಲಿ ಒಂದು 10 kg ಇಟ್ಕೊಳ್ತೀವಿ, ಈ ಕೈಯನ್ನು ಖಾಲಿ ಬಿಟ್ಟಿರ್ತೀವಿ ಅಲ್ವಾ? ಅದಕ್ಕೆ ಏನು ಮಾಡಬೇಕು, ಎರಡು ಚೀಲ ತಗೋಬೇಕು. ಈ ಕೈಯಲ್ಲಿ 5 kg, ಈ ಕೈಯಲ್ಲಿ ಬಲಗೈಯಲ್ಲಿ 5 kg, ಹಾಗೆ ಈಕ್ವಲ್ ಡಿಸ್ಟ್ರಿಬ್ಯೂಟ್ ಮಾಡಿ ಎರಡು ಚೀಲ ಇಟ್ಕೊಂಡು ಎರಡು ಕೈಯಲ್ಲಿ ನಾವು ಮಾರ್ಕೆಟಿಗೆ ಹೋಗಿ ಎರಡು ಕೈಯಲ್ಲಿ ವಸ್ತುವನ್ನು ಹಿಡ್ ತಗೊಂಡು ಬರ್ತಾ ಹೋದರೆ, ಕ್ಯಾರಿ ಮಾಡಿದರೆ ನಮಗೇನು ಸಮಸ್ಯೆ ಆಗೋದಿಲ್ಲ. ಇದನ್ನೆಲ್ಲ ನಾವು ಸರಿಯಾದ ಕ್ರಮವನ್ನು ಅನುಸರಿಸಬೇಕು. ಈಗ ಆಯಿತು, ಈಗ ಮುಂದೆ ಬಾಗುವುದನ್ನು ಹೇಗೆ ಅನ್ನೋದು ನೋಡ್ಕೊಂಡ್ವಿ. ಸಾಮಾನ್ಯವಾಗಿ ಅಡಿಗೆ ಮನೆಗಳಲ್ಲಿ ಅಥವಾ ನಮ್ಮ ಕಂಪಾರ್ಟ್ಮೆಂಟ್ಗಳಲ್ಲಿ ಅಥವಾ ಈ ರ್ಯಾಕ್ಗಳಲ್ಲಿ ಕೆಲವು ವಸ್ತು ಇರುತ್ತೆ, ನಾವು ತಗೊಳ್ತೀವಿ. ಹೇಗೆ ತಗೊಳ್ತೀವಿ ಅದನ್ನು ನೋಡಿ, ಅಲ್ಲಿ ತಗೋಬೇಕು ವಸ್ತು. ಏನು ಮಾಡ್ತೀವಿ, ಹೀಗೆ ಕೈಯನ್ನು ಮುಂದಕ್ಕೆ ಚಾಚಿ ನೋಡಿ, ಕಾಲಿನ ವಕ್ರತೆಗಳನ್ನು ನೋಡಿ, ಶರೀರಕ್ಕೆ ಎಷ್ಟೊಂದು ಡ್ಯಾಮೇಜ್ ಆಗ್ತಾ ಇದೆ, ಅದನ್ನು ನಾವು ಯಾವತ್ತೂ ಗಮನಿಸೋದಿಲ್ಲ ಅಲ್ವಾ? ಹೀಗೆ ತೊಗೊಂಡ್ಬಿಡ್ತೀವಿ. ಆವಾಗ ಮತ್ತೆ ಪುನಃ ಬೆನ್ನಿನಲ್ಲಿ ಒತ್ತಡ ಜಾಸ್ತಿ ಆಗುತ್ತೆ. ಅದಕ್ಕೇನು ಮಾಡಬೇಕು ನೋಡಿ, ಅದೇ ಕ್ರಮ, ಎರಡೂ ಕಾಲನ್ನು ಸ್ವಲ್ಪ ಅಗಲ ಇಟ್ಕೊಂಡು ಎರಡೂ ಕೈಯನ್ನು ಮೇಲಕ್ಕೆತ್ಕೊಂಡು ಎಲ್ಲಿ ವಸ್ತು ಇದೆಯೋ ಆ ವಸ್ತುವಿನ ಕಡೆಗೆ ನಮ್ಮ ಶರೀರವನ್ನು ನೇರವಾಗಿ ಇಟ್ಕೊಂಡು ಆ ವಸ್ತುವನ್ನು ಹಾಗೇ ಲಿಫ್ಟ್ ಮಾಡ್ಕೊಂಡು ಬಂದರೆ ಆವಾಗ ನಮಗೆ ಯಾವುದೇ ರೀತಿಯ ಒತ್ತಡ ಆಗೋದಿಲ್ಲ.